ಕುಮಾರಣ್ಣಂಗೆ, ಕುಮಾರಣ್ಣಂಗೆ, ದೇವೇಗೌಡರಿಗೆ, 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 ಕುಮಾರಸ್ವಾಮಿಗೆ, ಕುಮಾರಸ್ವಾಮಿಗೆ,
ರಾಜಣ್ಣವ್ರಿಗೆ.
ರಾಜಣ್ಣವ್ರಿಗೆ, ರಾಜಣ್ಣವ್ರಿಗೆ.
ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಇವತ್ತು ಕುಮಾರಣ್ಣವರು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ 26ನೇ ತಾರೀಕು ನಡೆಯತಕ್ಕಂಥ ಚುನಾವಣೆಯಲ್ಲಿ ಮಂಡ್ಯದ ಮಹಾಜನತೆ 8 ವಿಧಾನಸಭಾ ಕ್ಷೇತ್ರದಿಂದ ಅಧಿಕ ಹೆಚ್ಚಿನ ಮತಗಳನ್ನ ಕೊಟ್ಟು ಭಾಳ ಅಂತರದಿಂದ ಮಂಡ್ಯ ಜನತೆ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೊತಾ ಇದ್ದೀವಿ.
ಇಂದ ಎಷ್ಟು ಲಾಭ ಆಗುತ್ತೆ, ಎಷ್ಟು ಲೀಡ್ ಅಂತರ ಗೆಲ್ಬಹುದು ನಾಯಕರೇ?
ಇದು ಮಂಡ್ಯ ಲೋಕಲ್ನಲ್ಲಿರೋರು ಕೇಳಿದ್ರೆ ಒಳ್ಳೆಯದು. ನಾವು ಬೆಂಗಳೂರು ಸಿಟಿಯಿಂದ ಬಂದು ಇಲ್ಲಿ ಇಷ್ಟೇ ಹಂತದಲ್ಲಿ ಗೆಲ್ತೀವಿ, ಇಷ್ಟೇ ಹಂತದಲ್ಲಿ ವಿನ್ ಆಗ್ತದೆ ಅನ್ನೋದ್ರ ಬಗ್ಗೆ ನಾವು ಹೇಳೋದ್ಕಿಂತ ನೀವು ಗೆಲುವು ನಿಶ್ಚಿತ.
ಗೆಲುವು ನಿಶ್ಚಿತ. 2 ಲಕ್ಷ ಅಂತರದಿಂದ ಗೆದ್ದೇ ಗೆಲ್ತೀವಿ ನಾವು.
ನೀವು ಇಲ್ಲಿ ಲೋಕಲ್ ಲೀಡರ್ಸ್ನ ಕೇಳಿದ್ರೆ ಭಾಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ನಿಮ್ಮ ಕ್ಷೇತ್ರದ ಅಭ್ಯರ್ಥಿ ಹೊರಗಿನವರು ಅಂತ ಕಾಂಗ್ರೆಸ್ನವರ ಆರೋಪ.
ಅಲ್ಲ ರೀ, 1977ನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿ ಬಂದು ಚಿಕ್ಕಮಂಗ್ಳೂರಿನಲ್ಲಿ ನಿಲ್ತಾರೆ, ಸೋನಿಯಾ ಗಾಂಧಿ ಬಂದು ಬಳ್ಳಾರಿಲಿ ನಿಲ್ತಾರೆ.
ಬಳ್ಳಾರಿ.
ಮೊನ್ನೆ ರಾಜ್ಯಸಭಾ ಮೆಂಬರ್ಗೆ ಅವ್ರಿಗೇನು ಮಾನ ಮರ್ಯಾದೆ ಇದೆಯನ್ರಿ ಕಾಂಗ್ರೆಸ್ನವ್ರಿಗೆ?
ಸಿದ್ದರಾಮಯ್ಯ ಹೇಳಿ.
ಅವನ ಯಾರೋ ಮಾಕೇನೋ ಪೋಕೇನೋ ಅವನ್ನ ರಾಜ್ಯಸಭಾ ಮೆಂಬರ್ ಮಾಡಿ ಕಳಿಸ್ತಾರೆ. ಅದರಿಂದ ಭಾರತೀಯ, ಅದರಲ್ಲೂ ಕರ್ನಾಟಕದ ಮಣ್ಣಿನ ಮಕ್ಕಳು, ದೇವೇಗೌಡರು ಸುಪುತ್ರ, ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಚಿರಪರಿಚಿತರು. ಅವ್ರ ಕುಟುಂಬ ಎಲ್ಲಿ ನಿಂತ್ರೂ ಅವ್ರನ್ನ ಮಕ್ಕಳಿದ್ದಂಗೆನೆ. ಅದನ್ನು ಅವರು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅವ್ರು ಹೊರಗಿನಿಂದ ಬಂದವ್ರೆ ಅಂತಾರೆ. ಎಲ್ಲರೂ ಹೊರಗಿನಿಂದಾರೆ. ಪ್ರಪಂಚಕ್ಕೆ ಇಳಿಬೇಕಾದ್ರೆ ಹೊರ ಪ್ರಪಂಚದಿಂದ ಪ್ರಪಂಚಕ್ಕೆ ಬರೋದು ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು. ಕುಮಾರಣ್ಣ ಹಾಸನ ಜಿಲ್ಲೆಗಿಂತ ಮಂಡ್ಯ ಜಿಲ್ಲೆಯಲ್ಲಿ ಪ್ರೀತಿಸೋ ಜನನೇ ಜಾಸ್ತಿ ಇದ್ದಾರೆ. ಅದರಿಂದ ಸಂಪೂರ್ಣವಾದ ಆಶೀರ್ವಾದವನ್ನು ಮಾಡ್ತಾರೆ, ಅತ್ಯಧಿಕ ಮತಗಳಿಂದ ಗೆಲ್ಲಿಸಿ ಕಳಿಸ್ತಾರೆ. ಕುಮಾರಸ್ವಾಮಿ ಅವರು ಬರಲಿ ಅಂತ ಕಾಯ್ತಾರೆ. ಮೊನ್ನೆ ಪ್ರತಾಪ್ ಸಿಂಹ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ದೇಶ ಕಾಯಕ್ಕೆ ಮೋದಿಯವರು, ಕಾವೇರಿ ಕಾಯೋದಕ್ಕೆ ಕುಮಾರಸ್ವಾಮಿಯವರು ಅಂತ. ಹಾಗಾಗಿ ಕುಮಾರಸ್ವಾಮಿಯವರಿದ್ದಾಗ, ಯಡಿಯೂರಪ್ಪನವರು ಇದ್ದಾಗ, ದೇವೇಗೌಡರು ಇದ್ದಾಗ ಇಷ್ಟು ಪ್ರಮಾಣದಲ್ಲಿ ನೀರು ಬಿಟ್ಟಿರಲಿಲ್ಲ. ಬೆಳಗ್ಗೆ ಕೊಡದೆ ಇಂಡಿಯಾಗೆ ಮೈತ್ರಿಕೂಟಕ್ಕೆ ಸೇರಿಸ್ಕೊಂಡು ತಮಿಳುನಾಡು ಸ್ಟಾಲಿನ್ ಅವ್ರನ್ನ ನೀರು ಬಿಡ್ತಾನೆ ಇದ್ದಾರೆ. ಅಲ್ಲಿ ಕುಡಿಯೋಕೆ ನೀರಿಲ್ಲ. ಅವ್ರಿಗೆ ನಾಚಿಕೆ ಆಗ್ಬೇಕು ಕಾಂಗ್ರೆಸ್ನವ್ರಿಗೆ.
ಸಲ್ಲಿಸ್ತವ್ರೆ ಮಾಜಿ ಮುಖ್ಯಮಂತ್ರಿಗಳು.
ಹೌದು, ನಮ್ಮೆಲ್ಲರ ಕಣ್ಮಣಿ, ಕರ್ನಾಟಕದ ಕಣ್ಮಣಿ, ರಾಜ್ಯ ರಾಜಕಾರಣದ ಅತ್ಯುಚ್ಚ ನಾಯಕರು ಅಂತ ಯಾಕೆ ಹೇಳ್ತಿದ್ದೀರಿ ಅಂತಂದರೆ, ಬೇರೆ ಎಲ್ಲ ಮುಖ್ಯಮಂತ್ರಿಗಳನ್ನು ನಾವು ನೀವೆಲ್ಲ ನೋಡಿದ್ದೇವೆ. ಬಹಳ ಪ್ರೀತಿ ಅಕ್ಕರೆಯಿಂದ ಕಾಣ್ತಕ್ಕಂಥ ಯಾವುದಾದ್ರೂ ವ್ಯಕ್ತಿತ್ವ ಇದ್ದರೆ, ವೈಯಕ್ತಿಕವಾಗಿ ತುಂಬ ಕಷ್ಟದಲ್ಲಿ ಜೀವ ಕಳ್ಕೊಳ್ಳುವಂಥ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ವೈಯಕ್ತಿಕವಾಗಿ ಲಕ್ಷಾಂತರ ರೂಪಾಯಿಗಳನ್ನು ಕೊಟ್ಟು ಅವರ ಪ್ರಾಣ ಜೀವಗಳನ್ನು ಕಾಪಾಡಿದ್ದಾರೆ. ಹಾಗಾಗಿ ಅತ್ಯುನ್ನತ ವ್ಯಕ್ತಿತ್ವ. ಯಾವುದೇ ಮುಖ್ಯಮಂತ್ರಿಗಳನ್ನು ನಾನು ಸುಮಾರು 1982 ಗುಂಡೂರಾಯರ ಮುಖ್ಯಮಂತ್ರಿ ಆದಂದಿನಿಂದ ಇಲ್ಲಿಯವರೆಗೂ ನೋಡ್ಕೊಂಡ್ಬಂದಂಥ ಮುಖ್ಯಮಂತ್ರಿಗಳಲ್ಲಿ ಈ ಥರದ ಗುಣಗಳನ್ನು ಸಣ್ಣ ಪುಟ್ಟ ದಾನ ಧರ್ಮ ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಈ ಥರದ ಮುಖ್ಯಮಂತ್ರಿಗಳನ್ನು ನಾನು ನೋಡೇ ಇಲ್ಲ. ಹಾಗಾಗಿ ಈಗ ಕುಮಾರಣ್ಣಂತವ್ರು ಸಿಕ್ಕೋದೇ ಭಾಳ ಅಪರೂಪ. ಇಂಥ ಸಂದರ್ಭದಲ್ಲಿ ನಾಡಿನ ಜನತೆ ಮತ್ತು ವಿಶೇಷವಾಗಿ ಇಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ ನಮ್ಮ ಕುಮಾರಣ್ಣವರು ಮಂಡ್ಯದ ನೆಲದಲ್ಲಿ. ಹಾಗಾಗಿ ಮಂಡ್ಯದಲ್ಲಿ ಏನು ಇಲ್ಲಿ ಜನ, ನಾವು ಅಲ್ಲಿ ಇಲ್ಲಿ ಕಾಫಿ ಕುಡಿತಾ ತಿಂಡಿ ತಿಂತ ಇಲ್ಲಿ ಮಂಡ್ಯದವ್ರ ಹತ್ರ ನಾವು ಮಾತಾಡಿದ್ವಿ. ಅವರು ಭಾಳ ಒಳ್ಳೆ ಅಭಿಪ್ರಾಯ ಹೇಳಿದ್ದಾರೆ. ಅಣ್ಣ, ಕುಮಾರಣ್ಣ ಮಲ್ಕೊಂಡಿದ್ರು ಗೆಲ್ತಾರೆ ಕರಣ ಅಂತೇಳಿ. ಹಾಗಂತೇಳಿ ನಾವು ಯಾರು ಮೈ ಮರ್ತಿಲ್ಲ, ಗೆಲ್ತಾರೆ ಅನ್ನೋ ಒಂದು ದೊಡ್ಡ ಅಂತರದಿಂದ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಈಗಾಗಲೇ ನಾಮಿನೇಷನ್ ಸಲ್ಲಿಕೆ ಆಗಿದೆ. ಈಗ ಇಲ್ಲಿ ವಿಶ್ವೇಶ್ವರಯ್ಯನವರ ಪುತ್ಥಳಿ ಹತ್ರ ಬರೋರಿದ್ದಾರೆ. ನಾವೆಲ್ಲರೂ ಮತ್ತೆ ಇನ್ನು ಮತ್ತೆ ಕೆಲವರೆಲ್ಲ ಕಾಯ್ತಾ ಇದ್ದಾರೆ.
ಅಧ್ಯಕ್ಷರೇ, ಕಳೆದ ಬಾರಿ ಮಿಷನ್ 120 ಅಂತ ಕುಮಾರಣ್ಣವರು ಇದೇ ಕಾರ್ಯಕರ್ತನ ನಂಬಿದ್ರು, ವಿಶ್ವಾಸ ಇಟ್ರು. ಆದ್ರೆ ಜೆಡಿಎಸ್ ನಲ್ಲಿ ಎಲ್ಲೋ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೈ ಚೆಲ್ಲಿದೆ ಕುಂತಂಗ ಆಗ್ನಿಲ್ವಾ? ಈ
ಮರುಕಳಿಸೋದಿಲ್ಲ ಅಂತ ಹೇಳ್ತೀನಿ. ಈ ಬಾರಿ ನಾವು ಮತ್ತೆ ಬಿಜೆಪಿಯವರು ಒಟ್ಟಾಗಿ ರಾಜ್ಯದ ಅಭಿವೃದ್ಧಿಗಾಗಿ ಏನು NDA ಜೊತೆಲಿ ಸೇರಿದ್ದೇವೆ. NDA ಜೊತೆಯಲ್ಲಿ ಸೇರಿ ನಾವು ಲೋಕಸಭಾ ಚುನಾವಣೆಯನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ 28ಕ್ಕೆ 28 ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಹೇಳಿ ಪಣ ತೊಟ್ಟಿದ್ದಾರೆ ಬಿಜೆಪಿಯವರು. ಮತ್ತೆ ನಾವು ಕೂಡ ನಮ್ಮ ದೇವೇಗೌಡ ಅಪ್ಪಾಜಿಯವರು ನಮಗೆಲ್ಲ ಆಜ್ಞೆ ಮಾಡಿದ್ದಾರೆ, ನೀವು 28ರಲ್ಲೂ ಎಲ್ಲ ನೀವೇ ಕ್ಯಾಂಡಿಡೇಟ್ ಅನ್ನೋ ರೀತಿಯಲ್ಲಿ ನೀವೆಲ್ಲ ಕಾರ್ಯಕರ್ತರು, ನೀವೆಲ್ಲ ಏನು ಮತದಾರರನ್ನ ಓಲೈಸಬೇಕು, 28 ಕ್ಷೇತ್ರಗಳನ್ನು ಗೆಲ್ಲಬೇಕು ಅಂತೇಳಿ ನಮ್ಗೆ ಆದೇಶ ನೀಡಿದ್ದಾರೆ. ಅದರಂತೆ ನಾವೆಲ್ಲ ಕಡೆ ಓಡಾಡ್ತಾ ಇದ್ದೀವಿ. ನಾವು ಎಲ್ಲ 28 ಗೆಲ್ಲುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಶೋಭಾ ಕರಂದ್ಲಾಜೆ ಲೋಕಸಭಾ ನಾಮಪತ್ರ ಸಲ್ಲಿಸುವಾಗ ರಾಜಣ್ಣವರು ಅನುಪಸ್ಥಿತಿ ಇತ್ತು ಅಂತ ಜನರ ಮಾತು.
ಜೊತೆಗೆ
ಈ ನಿಟ್ಟಿನಲ್ಲಿ
ಹೌದು, ರಾಜಣ್ಣವರ ಅನುಪಸ್ಥಿತಿ ಇತ್ತು. ಯಾಕೆ ಅಂತಂದ್ರೆ ಅದರ ಮುಚ್ಚುಮರೆ ಏನಿಲ್ಲ, ನಾನು ಹೊರಗಡೆ ಇದ್ದೆ, ಹಾಗಾಗಿ ನಾನು ಅಟೆಂಡ್ ಮಾಡೋಕ್ಕಾಗಿಲ್ಲ. ಜೊತೆಗೆ ಶೋಭಾ ಅವರು ಕೂಡ, ನಾನು BJPಯಲ್ಲಿ 8 ವರ್ಷ ಕೆಲಸ ಮಾಡಿದ್ದೆ, ನನ್ನನ್ನು ಕನ್ಸಲ್ಟ್ ಮಾಡಿಲ್ಲ. ನಿನ್ನೆ ಮಾತಾಡಿದ್ದಾರೆ, ನನ್ನ ಧರ್ಮಪತ್ನಿ ಕೂಡ ಹೋಗಿದ್ರು ನಾಮಿನೇಷನ್ಗೆ. ಮುಂದಿನ ದಿನಗಳಲ್ಲಿ ನಾನು ಬಹಳ ಶ್ರದ್ಧೆಯಿಂದ ಶೋಭಾ ಅವ್ರ ಪರವಾಗಿ ಕೆಲಸ ಮಾಡ್ತೇನೆ. ಬರ್ತೀನಿ ಅಂತ ಹೇಳಿದ್ದಾರೆ, ಬರ್ಬೋದು. ಯಾವತ್ತು ಅಂತ ಇನ್ನೂ ಫಿಕ್ಸ್ ಮಾಡಿಲ್ಲ.